ವೃಂದ ಇಷ್ಟು ದೊಡ್ಡ ತಪ್ಪು ಮಾಡ್ತಿದ್ದಾಳಂತ ಗೊತ್ತಿದ್ರು ಅಣ್ಣನಾಗಿ ಅವಳನ್ನ ತಡೆಯೋ ಪ್ರಯತ್ನ ನೀವು ಮಾಡ್ಲೇ ಇಲ್ಲ.
ನೋಡ್ ಕಾವೇರಿ, ಇಷ್ಟು ದಿನ ನಾನಿನ್ನ ದ್ವೇಷಿಸ್ತಾ ಇದ್ದೆ, ಆದ್ರೆ ಇವಾಗ ಅದನ್ನೆಲ್ಲ ಮರೆತು ನಾನಿನ್ನ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ. ಪ್ಲೀಸ್ ವಿವೇಕ್ ಮೇಲೆ ಕಂಪ್ಲೇಂಟ್ ಕೊಡ್ಬೇಡ. ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೋತೀಯ ಅಂತ ಅನ್ಕೋತೀನಿ. ಪ್ಲೀಸ್.
ಈ ಮಾತನ್ನ ನಾನ್ ನಿಮಗೆ ಹೇಳ್ಬೇಕು. ಒಂದ್ ಹೆಣ್ಣಾಗಿ ನಾನು ಹೇಳೋ ಮಾತು ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇವರಿಬ್ರಿಗೂ ನನ್ ಮೇಲೆ ದ್ವೇಷ ಇತ್ತು, ಆದ್ರೆ ನನ್ ಮೇಲಿನ ದ್ವೇಷಕ್ಕೆ ಅಗಸ್ತ್ಯ ಸರ್ನ ಅಪಹರಣ ಮಾಡಿ ಹಿಂಸೆ ಕೊಟ್ಟಿದ್ಯಾಕೆ? ನನ್ ಮೇಲಿನ ದ್ವೇಷಕ್ಕೆ ನನ್ ಮಗುನ್ ಕೊಂದಿದ್ಯಾಕೆ?
ಜಸ್ಟ್ ಕೆಲವು ತಪ್ಪುಗಳನ್ನ ಕ್ಷಮಿಸ್ಬೋದು, ಆದ್ರೆ ನಮ್ಮ ಮಗು ಕೊಂದಿದ್ದನ್ನ ಕ್ಷಮಿಸಕ್ಕಾಗತ್ತಾ ಹೇಳು?
ಅಗಸ್ತ್ಯ, ಇದು ಯಾವ್ದ್ರಲ್ಲೂ ವಿವೇಕ್ ತಪ್ಪಿಲ್ಲ. ಅವನ್ ಯಾರೋ ಬಂದು ಹೀಗೆಲ್ಲ ಮಾಡಿದ್ರೆ ವಿವೇಕ್ನ ಯಾಕೆ ಅಪರಾಧಿ ಅಂತ ಹೇಳ್ತಿದ್ದೀರಾ?
ತಪ್ಪನ್ನಷ್ಟೇ ತಪ್ಪು ಅನ್ನಲ್ಲ ಅನಿಕಾ ಅವ್ರೆ. ತಪ್ಪು ಮಾಡಿದ್ದಕ್ಕೆ ಕುಮು ಕೊಡೋದು, ತಪ್ಪು ಮಾಡಿದ್ದನ್ನ ನೋಡ್ಕೊಂಡು ಸುಮ್ನೆ ಇರೋದು ತಪ್ಪೆ. ಅದು ಅಲ್ದೆ ಈಗ ತಾನೇ ಬೆಟ್ಟದಲ್ಲಿ ಏನೇನಾಯ್ತು ಅಂತ ಎಲ್ಲಾನು ನಿಮ್ಗೆ ಹೇಳಿದೀವಿ. ಇಷ್ಟಾದ್ಮೇಲೂ ಅವ್ರು ಏನು ತಪ್ಪು ಮಾಡಿಲ್ಲ ಅಂತ ಹೇಗೆ ಹೇಳ್ತೀರಾ ನೀವು?
ನೋ, ಈ ಕಾವೇರಿಗೆ ನನ್ ಮೇಲೆ ಹೊಟ್ಟೆ ಕಿಚ್ಚು, ಅದಕ್ಕೆ ಅವಳು ಹೀಗೆಲ್ಲ ಮಾಡ್ತಿದ್ದಾಳೆ. ಯಾರೇನೇ ಅಂದ್ರು ನಾನ್ ಮಾತ್ರ ವಿವೇಕ್ನ ಅರೆಸ್ಟ್ ಆಗಕ್ ಬಿಡಲ್ಲ. ಡ್ಯಾಡ್, ಡ್ಯಾಡ್ ಪ್ಲೀಸ್ ಡ್ಯಾಡ್, ನೀವಾದ್ರೂ ಹೇಳಿ ಡ್ಯಾಡ್, ವಿವೇಕ್ನ ಅರೆಸ್ಟ್ ಮಾಡೋದ್ ಬೇಡ ಅಂತ ಹೇಳಿ dad, please dad. Chikku, Chikku please Chikku, ನೀನಾದ್ರೂ ಹೇಳು ಚಿಕ್ಕು, ವಿವೇಕ್ನ ಅರೆಸ್ಟ್ ಮಾಡೋದ್ ಬೇಡ ಅಂತ ಹೇಳು Chikku, please Chikku, Chikku, Chikku please. Mom, mom please mom, ವಿವೇಕ್ನ arrest ಮಾಡಿದ್ರೆ ನನ್ನ ಜೀವನ ಹಾಳಾಗೋಗುತ್ತೆ. ಮಾಮ್, ಕಾವೇರಿಗೆ ಹೇಳಿ ವಿವೇಕ್ನ ಅರೆಸ್ಟ್ ಮಾಡೋದು ಬೇಡ ಅಂತ ಹೇಳಿ ಮಾಮ್, ಪ್ಲೀಸ್ ಮಾಮ್, ಪ್ಲೀಸ್ ಹೇಳು ಮಾಮ್ ಕಾವೇರಿಗೆ, ಅವ್ನು ಅರೆಸ್ಟ್ ಮಾಡೋದು ಬೇಡ ಅಂತ ಹೇಳು mom, please. Agastya, Agastya please Agastya, Agastya ಹೇಳು ಅಗಸ್ತ್ಯ, ವಿವೇಕ್ನ ಅರೆಸ್ಟ್ ಮಾಡ್ಸೋದು ಬೇಡ ಕಣೋ, ಪ್ಲೀಸ್ ಹೇಳೋ, ಪ್ಲೀಸ್ ಹೇಳೋ.
Kaveri Kannada medium.